ತಂದೆ ಎಲ್ಲರೂ ನಂಬಿದ್ದಾರೆ. ಅದೇ ರೀತಿಯಾಗಿ ನಾವು ನಿಮ್ಮನ್ನು ನಂಬಿ ನಿಮ್ಮ ಸನ್ನಿಧಾನಕ್ಕೆ ಬರ್ತಾ ಇದ್ದೀವಿ. ನಿಮ್ಮ ಕಿವಿಯ ಮುಖಾಂತರದಲ್ಲಿ ಹೇಳಿದರೆ ಆದಷ್ಟು ಬೇಗ ಶಿವನಿಗೆ ಸಲ್ಲತ್ತೆ. ಯಾರು ನನಗೆ ಕರೆ ಮುಖಾಂತರದಲ್ಲಿ ತಂದೆ, ಆ, ನಾನು ಅನಾರೋಗ್ಯದಿಂದ ಬದ ಬಳಲ್ತಾ ಇದ್ದೀನಿ, ನನಗೆ ಇರುವುದಕ್ಕೆ ಮನೆ ಇಲ್ಲ, ಒಂದು ಗೂಡಾಗಬೇಕು, ನಾನು ಹಾಸ್ಪಿಟ್ಲಲ್ಲಿ ಕ್ಯಾನ್ಸರ್ ಪೇಷಂಟು, ನಾನು ಮೂರನೇ ಸ್ಟೇಜ್ ಇದ್ದೀನಿ, ನನಗೆ ಹುಷಾರಿಲ್ಲ, ನನಗೆ ಹುಷಾರಾಗಬೇಕು ಅಂತ ಕೇಳಿದ್ದಾರೆ. ಯಾರು ಮಕ್ಕಳನ್ನ ಕಳ್ಕೊಂಡು ನನ್ನ ಮಗಳು ಇನ್ನೂ ಬಂದಿಲ್ಲ ಅಂತ ಕೊರಗ್ತಾ ಇದ್ದಾರೆ. ಯಾರು ಗಂಡನ ಕಳ್ಕೊಂಡು ನನ್ನ ಗಂಡ ನನ್ನ ಜೊತೆ ಒಂದಾಗಬೇಕು ಅಂದಿದ್ದಾರೆ. ಯಾರು ಕೆಲಸ ಸಿಕ್ಕಿಲ್ಲ, ಯಾರಿಗೆ ಸಂತಾನ ಭಾಗ್ಯ ಆಗಿಲ್ಲ, ಯಾರಿಗೆ ಮದುವೆ ಆಗಿಲ್ಲ, ಇವರೆಲ್ಲರೂ ನನಗೆ ಕರೆ ಮುಖಾಂತರ ತಿಳಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಬೇಕು, ಅವ್ರು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗಬೇಕು ಅಂತೇಳಿ ನಿಮ್ಮ ಕಿವಿಯ ಮುಖಾಂತರದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ನನ್ನ ಧ್ವನಿಯ ಮುಖಾಂತರದಲ್ಲಿ ನೀವು ಶಿವ ದೇವರಿಗೆ ತಲುಪಿಸ್ತೀರಂತಂದು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀನಿ ತಂದೆ. ಎಲ್ಲರಿಗೂ ಆಗಬೇಕು. ನಾನು ಕೇದಾರ್ನಾಥಕ್ಕೆ ಬರ್ತಾ ಇದ್ದೀನಿ, ಬರೋದ್ರೊಳಗಡೆ ಎಲ್ಲರಿಗೂ ಒಳ್ಳೆಯದಾಗಿದೆ ಅಂತ ನನಗೆ ಕರೆ ಮುಖಾಂತರ ತಿಳಿಸ್ಬೇಕು ನನ್ನ ತಂದೆ. ಮಾ ಮಾ ನೋಡಿದ್ರೆ.